ಎಲ್ರಿಗೂ ನಮಸ್ಕಾರ. ಹಿಂದಿನ ಸಂಚಿಕೆಗಳಲ್ಲಿ ಕಾಲಜ್ಞಾನ ಮಾಹಿತಿಗಳ ಬಗ್ಗೆ ತಿಳಿಸ್ತಾ ಹೋಗ್ತಿದ್ರು ನಮ್ಮ ಕೆ ಗುರುದೇವಣ್ಣವರು. ಇವತ್ತು ಹಲವಾರು ಪ್ರಶ್ನೆಗಳು ಇಟ್ಕೊಂಡು ಕಾಲಜ್ಞಾನ ಮಾಹಿತಿಗಳ ಬಗ್ಗೆ ಮತ್ತೆ ಪ್ರಕೃತಿಯಲ್ಲಿ ಆಗು ಹೋಗುಗಳ ಬಗ್ಗೆ ನಾವು ಪ್ರಶ್ನೆಗಳನ್ನ ಮುಂದಿಟ್ಟು ನಾವು ಕೆ ಗುರುದೇವಣ್ಣ ಮುಂದೆ ಕೂತ್ಕೊಂಡಿದೀವಿ. ಇವತ್ತು ನಮ್ಮ ಪ್ರಶ್ನೆಗಳಿಗೆ ಮತ್ತೆ ಕಾಲಜ್ಞಾನದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಏನು ಉತ್ತರಗಳನ್ನ ಕೊಡ್ತಾರೆ, ಏನು ಮಾಹಿತಿಗಳನ್ನ ಕೊಡ್ತಾರೆ ಅಂತ ನಾವಿವತ್ತು ಕುತೂಹಲದಿಂದ ಕಾಯ್ತಿದೀವಿ. ಇವತ್ತು ಗುರುದೇವ ನಮಸ್ತೆ.
ನಮಸ್ತೆ, ನಮಸ್ಕಾರ ಸ್ವಾಮಿ.
ಇವತ್ತು ನಮ್ಮಲ್ಲಿ ಇನ್ನೂ ಹಿಂದಿನ ಸಂಚಿಕೆಗಳಲ್ಲಿ ಹಲವಾರು ಕಾಲಜ್ಞಾನ ಮಾಹಿತಿ ಬಗ್ಗೆ ಮತ್ತೆ ಜ್ಞಾನ ವಿಜ್ಞಾನಕ್ಕೆ ಏನು ಸಂಬಂಧ ಇದೆ, ಕಾಲಜ್ಞಾನಕ್ಕೆ ಏನಾದ್ರೂ ಸಂಬಂಧ ಇದೆ ಅದ್ರ ಬಗ್ಗೆ ಹಲವಾರು ಮಾಹಿತಿಗಳನ್ನ ತಿಳಿಸ್ತಾ ಹೋಗ್ತಿದ್ರಿ. ಇವತ್ತು ಇನ್ನೂ ಪ್ರಶ್ನೆಗಳಿಟ್ಕೊಂಡು ನಾವು ನಿಮ್ಮ ಮುಂದೆ ಕೂತಿದ್ದೀವಿ. ಅದಕ್ಕೆ ಒಂದು ಪ್ರಶ್ನೆಯನ್ನ ನಾವು ಕೇಳೋದಕ್ಕೆ ಇಷ್ಟಪಡ್ತೀವಿ. ಇವತ್ತು ಪ್ರಕೃತಿಗಳ ಬಗ್ಗೆ ನಾವು ಮಾತಾಡ್ತಿದ್ರಿ ಹಿಂದಿನ ಕಾರ್ಯಕ್ರಮದಲ್ಲಿ. ಪ್ರಕೃತಿಗಳ ಬಗ್ಗೆ, ಆಗು ಹೋಗುಗಳ ಬಗ್ಗೆ, ಮಕ್ಕಳ ಸಂತಾನದ ಬಗ್ಗೆ, ಮನುಷ್ಯರು ಹೇಗೆ ಹುಟ್ಟುತ್ತಾರೆ ಅಂತದ್ರ ಬಗ್ಗೆ ಬರೀ ನಾವು ಮನುಷ್ಯರ ಬಗ್ಗೆನೇ ಮಾತಾಡ್ತಾ ಮನುಷ್ಯರು ನಮ್ಮಗಳ ಬಗ್ಗೆನೇ ನಾವು ಯೋಚನೆ ಮಾಡ್ತಾ ಹೋಗ್ತಿದ್ರಿ. ಇವತ್ತು ಇನ್ನೊಂದು ಪ್ರಶ್ನೆನ ನಾವು ಮುಂದಿಡಕ್ಕೆ ಇಷ್ಟಪಡ್ತೀರಿ. ನೋಡಿ, ಈ ಪ್ರಕೃತಿ ಅಂತಕ್ಕಂಥದ್ದು ಏನಿದೆಯೋ ಅಥವಾ ಕಾಲ ಅಂತಕ್ಕಂಥದ್ದು ಏನಿದೆಯೋ ಅದು ಬರೀ ಮನುಷ್ಯನಿಗೆ ಮಾತ್ರ ಸೀಮಿತ ಆಗಿದೆಯಾ ಅಥವಾ ಪ್ರಾಣಿಗಳಿಗೆ ಏನಾದ್ರೂ ಸೀಮಿತನಾ? ಇದರಲ್ಲಿ ಈ ವಿಚಾರದಲ್ಲಿ ತಾವು ಏನ್ ಹೇಳೋದಕ್ಕೆ ಇಷ್ಟಪಡ್ತಾರೆ? ಯಾಕಂದ್ರೆ ಮನುಷ್ಯ ಅಂತಕ್ಕಂಥವನು ಸ್ವಾರ್ಥ, ನಾವು ತಿಳ್ಕೊಂಡಿರೋ ಹಾಗೆ ಸ್ವಾರ್ಥ, ಭೂಮಿ ಮೇಲೆ ನಾನೇ ಬದುಕಿರ್ಬೇಕು, ನಾನೇ ಇರ್ಬೇಕು, ನಾನೇ ಇರ್ಬೇಕು ಅನ್ನೋದು ಬಹಳ ಸ್ವಾರ್ಥ ತುಂಬಿಕೊಂಡು ಜೀವನವನ್ನ ಮಾಡ್ತಿರ್ತಕ್ಕಂಥದ್ದು. ಈ ವಿಚಾರದಲ್ಲಿ ತಾವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
Bramhaiah Guruji shatavari ayurveda Kannada YouTube ಚಾನೆಲ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಅನಂತ ಪ್ರಣಾಮಗಳು. ವೀಕ್ಷಕ ಬಂಧುಗಳೇ, ಗುರೂಜಿಯವರು ತುಂಬ ಅದ್ಭುತವಾದ ಪ್ರಶ್ನೆಯನ್ನ ಕೇಳಿದ್ದಾರೆ. ಇದರ ಒಟ್ಟಾರ್ಥದಲ್ಲಿ ಹೇಳಬೇಕು ಅಂತಂದ್ರೆ, ಮಾನವ ಶ್ರೇಷ್ಠನ ಪ್ರಾಣಿಗಳು ಶ್ರೇಷ್ಠನ ಅಂತಕ್ಕಂಥದ್ದು ನಿಜಕ್ಕೂ ಕೂಡ ಅತ್ಯುತ್ತಮವಾದ ಒಂದು ಪ್ರಶ್ನೆ. ಇದರಲ್ಲಿ ಗುರೂಜಿಯವರೇ ಹೇಳಿದ್ರು, ಮಾನವ ಸ್ವಾರ್ಥಿ, ಮಾನವ ಸ್ವಾರ್ಥಿ, ಏನಿದ್ರು ಎಷ್ಟಿದ್ರು ನನಗೇ ಬೇಕು ನನಗೇ ಬೇಕು ಅಂತಕ್ಕಂಥ ಒಂದು ಹಪಹಪಿಯಲ್ಲಿ ಬದುಕತಕ್ಕಂಥ ಜೀವಿ ಮಾನವ ಜೀವಿ. ಅವನಿಗೆ ತೃಪ್ತಿ ಅಂತಕ್ಕಂಥದ್ದು ಇಲ್ಲವೇ ಇಲ್ಲ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ಹಸಿವಾದಾಗ ಪ್ರಾಣಿಗಳು ತಿಂತವೆ, ಹಸಿವಾದಾಗ ಮಾತ್ರ ತಿಂತವೆ. ಹಸಿವಿಲ್ಲದಿದ್ರೂ ತಿನ್ನುವಂತಹ ಏಕೈಕ ಪ್ರಾಣಿ ಮಾನವ ಪ್ರಾಣಿ. ಹಸಿವಿಲ್ದಿದ್ರೂ ತಿಂತಾನವನು. ಈಗ ಊಟ ಮಾಡಿರ್ತಾನೆ, ತಿಂಡಿ ತಿಂದಿರ್ತಾನೆ, ಬರ ಅಲ್ಲೊಂದು ಬಾಳೆಹಣ್ಣು ಕೊಡಿಸ್ತೀನಿ, ಟೀ ಕೊಡಿಸ್ತೀನಿ, ಅಲ್ಲೇ ನಾನು ಪಾನ್ ಪರಾಗ ಹಾಕೊಂಬರೋಣ ನಡಿಯೋ ಅಂತಾನೆ.
ಹೊಟ್ಟೆ ತುಂಬ ತಿಂದಿದ್ರು ಸದಾ ತಿಂತಾ ಇರ್ತಕ್ಕಂಥ ಏಕೈಕ ಪ್ರಾಣಿ ಮಾನವ ಪ್ರಾಣಿ. ಹಸಿವಾದಾಗ ಮಾತ್ರ ತಿನ್ನವು ಈ ಪ್ರಾಣಿಗಳು. ಇದು ಮನುಷ್ಯನಿಗೂ ಇವಕ್ಕೂ ಇರ್ತಕ್ಕಂಥ ವ್ಯತ್ಯಾಸ. ನಿಜ ಹೇಳ್ಬೇಕು ಅಂತಂದ್ರೆ ಇವತ್ತಿನ ಪ್ರಕೃತಿಯಲ್ಲಿ ಪ್ರಕೃತಿಯ ಜೊತೆ ಜೊತೆಯಲ್ಲಿ ಒಡನಾಟ ಇಟ್ಕೊಂಡಿರ್ತಕ್ಕಂಥವು ಮೂಕ ಪ್ರಾಣಿಗಳು. ಅದಕ್ಕಾಗಿ ಪ್ರಕೃತಿಯ ಮರ್ಮ, ಪ್ರಕೃತಿಯ ಧರ್ಮ ಅವಕ್ಕೆ ಅರ್ಥ ಆಗ್ದಂಗೆ ಮನುಷ್ಯನಿಗೆ ಅರ್ಥ ಆಗೋದೇ ಇಲ್ಲ.
ಈಗ ಒಂದು ಮಧ್ಯದಲ್ಲಿ ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ.
ಖಂಡಿತ.
ಮನುಷ್ಯನ ಜೀವನಿಗೆ, ಮನುಷ್ಯ ಜೀವಿ ಅಂತಕ್ಕಂಥವನಿಗೆ ಪ್ರಕೃತಿಲಿ ಆಗು ಹೋಗುಗಳು ಏನು ಗೊತ್ತಾಗೋದಿಲ್ಲ.
ಖಂಡಿತ.
ಆದ್ಮೇಲೆ ಹೇಳ್ತಾನೆ ಈಗ ಆಯ್ತು ಆಗೋಯ್ತು ಅಂತ.
ಹೌದು ಹೌದು ಹೌದು.
ಕೆಲವರು ನಾವು ಪಟ್ಟಿರಾಗೆ ನಿಮ್ಮಂತ ಜ್ಞಾನಿಗಳು ಹೇಳಿರೋದಾಗೆ ಮಧ್ಯದಲ್ಲಿ ಪ್ರಾಣಿಗಳಿಗೆ ಮುನ್ಸೂಚನೆಯಾಗಿ ಪ್ರಳಯ ಆಗ್ತಕ್ಕಂಥದ್ದು ಸೂಚನೆಗಳು ಗೊತ್ತಾಗ್ತದೆ, ಅವು ಸೂಚನೆಗಳು ಕೊಡುತ್ತೆ ಅಂತ ಹೇಳಿದ್ದಾರೆ.
ಖಂಡಿತ.
ಆ ಪ್ರಶ್ನೆಗೆ ನೀವೇನು ಉತ್ತರ ಕೊಡ್ಬೋದು?
ಅದು ನೋಡಿ, ಇತ್ತೀಚೆಗೆ ಇರಾನು ಕೆಲವು ಕಡೆ ಭೂಕಂಪಗಳಾಯ್ತು. ಭೂಕಂಪ ಸಂಭವಿಸೋದಕ್ಕೆ ಅರ್ಧ ಗಂಟೆ ಮುಂಚೆ ಹಿಂಡು ಹಿಂಡಾಗಿ ಒಂದು ಕಡೆ ಇದ್ದಂತಹ ಕುರಿಗಳು ಕಲ್ಲಾವಿಲ್ಲಿ ಆಗೋಗ್ಬಿಟ್ವು, ಕಕ್ಕಾಬಿಕ್ಕಿ ಆಗೋಗ್ಬಿಟ್ವು. ಅದಾಗಿ ಅರ್ಧ ಗಂಟೆಯ ನಂತರ ಇದ್ದಕ್ಕಿದ್ದ ಹಾಗೆ ಆ ಜಾಗ ಖಾಲಿ ಮಾಡಿ ಸುರಕ್ಷಿತ ಸ್ಥಳಕ್ಕೆ ಓಡಕ್ ಸ್ಟಾರ್ಟ್ ಆಗ್ಬಿಟ್ವು. ಸಹಸ್ರಾರು ಕುರಿಗಳು ಓಡಕ್ ಸ್ಟಾರ್ಟ್ ಆಗ್ಬಿಟ್ವು. ಯಾಕೆ ಹಿಂಗ್ ಓಡಕ್ತಾ ಇದೆ, ಯಾಕೆ ಹಿಂಗ್ ಹೋಗ್ತಾ ಇದ್ದಾವೆ ಅಂತ ಜನ ಕಕ್ಕಾಬಿಕ್ಕಿ, ಅವ್ರಿಗೇನು ಅರ್ಥ ಆಗಿಲ್ಲ. ಅವು ಹೋಗಿ ಒಂದು ಸುರಕ್ಷಿತ ಸ್ಥಳಕ್ಕೆ ಹೋಗಿ ನಿಂತ್ಕೊಂಡ ಅರ್ಧ ಗಂಟೆಗೆ ಆ ದೇಶದಲ್ಲಿ ಭೂಕಂಪ ಸಂಭವಿಸಿದೆ. ಅಂದ್ರೆ ಏನೋ ದುರಂತ ಸಂಭವಿಸ್ತಕ್ಕಂಥದ್ದು ಇಷ್ಟೆಲ್ಲ ಟೆಕ್ನಾಲಜಿ ಹೊಂದಿರತಕ್ಕಂಥ ಮನುಷ್ಯನಿಗೆ ಗೊತ್ತಾಗಲ್ಲ, ಆ ಪ್ರಾಣಿಗಳಿಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಹಂದಿಯ ಗೂಡಲ್ಲಿ ಇರ್ತಕ್ಕಂಥ ಹಂದಿ ವಿಲವಿಲ ಒದ್ದಾಡುತ್ತೆ, ಬಿಲಗಳಲ್ಲಿ ಸೇರ್ಕೊಂಡಿರ್ತಕ್ಕಂಥ ಇಲಿ ಹೆಗ್ಗಣಗಳು ಹೊರಗಡೆ ಬರುತ್ತೆ, ಪ್ರಾಣಿಗಳು ವಿಚಿತ್ರವಾಗಿ ವರ್ತನೆ ಮಾಡ್ತವೆ, ಕೋತಿಗಳು ವಿಚಿತ್ರವಾಗಿ ವರ್ತನೆ ಮಾಡ್ತವೆ.
ಹ್ಮ್ ಹ್ಮ್
ಅದರ ಸೂಚನೆನೇ ಏನೋ ಆಪತ್ತು ಕಾದಿದೆ.
ಹಾ.
ಉದಾಹರಣೆಗೆ ಅಮಾವಾಸ್ಯೆ ಹುಣ್ಣಿಮೆಗಳ ಸಂದರ್ಭಗಳಲ್ಲಿ, ಗ್ರಹಣಗಳ ಸಂದರ್ಭಗಳಲ್ಲಿ ನೋಡಿ, ಮನುಷ್ಯ ಕೆಲವು ಇದನ್ನ ಧಿಕ್ಕರಿಸಿ, ಯಾರೋ ಹೇಳಿದ್ದು ಗ್ರಹಣ ಅಂತೆ ಅದಂತೆ ಏನಾಗ್ತದೋ ನಡಿಯ ಅಲ್ಲೋಗ್ ತಿನ್ನೋಣ ಇಲ್ಲೋಗ್ ತಿನ್ನೋಣ ಅಂತ ಹೋಗಿ ಚಾಲೆಂಜ್ ಹಾಕೊಂಡು ತಿಂತಾರೆ. ಆ ಗ್ರಹಣ ಹಿಡಿದ ಸಂದರ್ಭದಲ್ಲಿ ಕೋತಿಗಳು ಒಂದು ಹಣ್ಣು ಒಂದು ಪದಾರ್ಥ ಮುಟ್ಟಲ್ಲ ಆ ಗ್ರಹಣ ಬಿಡೋರು.
ಹಾ.
ನೋಡಿ, ಅದು ಅವಕ್ಕೆ ಏನು ಆ ಪ್ರಜ್ಞೆ ಏನಿದು? ಅದಕ್ಕೆ ಇವತ್ತು ವಿಜ್ಞಾನ ಏನ್ ಹೇಳುತ್ತೆ, ಮನೆಯಲ್ಲಿ ಗರ್ಭ ಧರಿಸಿದ ಹೆಣ್ಣು ಗ್ರಹಣದ ಸಮಯದಲ್ಲಿ ಹೊರಗಡೆ ಬರೋದ್ ಬೇಡ, ಆ ಗ್ರಹಣದ ಪ್ರಭಾವ ಗರ್ಭದಲ್ಲಿರ್ತಕ್ಕಂಥ ಮಗುವಿನ ಮೇಲೆ ಆಗುತ್ತೆ ಅಂತಕ್ಕಂಥದ್ದನ್ನ ವಿಜ್ಞಾನ ಒಪ್ಕೊಳ್ಳುತ್ತೆ. ಇತ್ತೀಚೆಗೆ ಕಂಕಣ ಸೂರ್ಯಗ್ರಹಣ ಸಂದರ್ಭ ಏರ್ಪಟ್ಟ ಸಂದರ್ಭದಲ್ಲಿ ಒಂದು ಮಗುವಿನ ಮುಖದ ಮೇಲೆ ಕಂಕಣಾಕಾರದ ಸೂರ್ಯನ ಚಿತ್ರ ಮೂಡಿತ್ತು.
ಹ್ಮ್
ಇದಕ್ಕೆ ಯಾರು ಏನ್ ಹೇಳ್ತಾರೆ? ಇದಕ್ಕೆ ಇದೆಲ್ಲನೂ ಭಾರಿ ನಿಗೂಢ ಸಂಗತಿಗಳಿದ್ದಾವೆ.
ಹ್ಮ್.
ಪ್ರಕೃತಿಯಲ್ಲಿ ಮಾನವ ಮತ್ತು ಪರಿಸರ, ಪ್ರಾಣಿ ಮತ್ತು ಪರಿಸರದ ಬಗ್ಗೆ ಬಹಳಷ್ಟು ನಿಗೂಢ ಸಂಗತಿಗಳಿದ್ದಾವೆ. ಒಂದು ಉದಾಹರಣೆಯನ್ನು ಹೇಳ್ತಾ ಜನಗಳು ಇದರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಲಿ ಅಂತ ಒಂದು ಉದಾಹರಣೆಯನ್ನು ಕೊಟ್ಟು ಒಂದು ಮುಂದಿನ ಎಪಿಸೋಡ್ಗೆ ಹೋಗೋಣ. ಅದು ಅಂತಂದ್ರೆ ನೋಡಿ, ಪಕ್ಷಿಗಳಲ್ಲಿ ಕೆಲವು ತಾಯಿ ಪಕ್ಷಿಗಳು ಹೊರಗಡೆ ಆಹಾರವನ್ನ ಕಲೆಕ್ಟ್ ಮಾಡಿ ಸಂಗ್ರಹ ಮಾಡಿ ತನ್ನ ಕೊಕ್ಕಲ್ಲಿ ಕಚ್ಕೊಂಬಂದು ತನ್ನ ಮರಿ ಪಕ್ಷಿಗಳ ಕೊಕ್ಕಿಗೆ ಉಣಬಡಿಸ್ತವೆ, ತಿನ್ನಿಸ್ತವೆ. ಮಕ್ಕಳು ಬೆಳೀಲಿ ಆಯಾಸೆಯಿಂದ ಬೆಳೆಸ್ತವೆ. ಅಮ್ಮ ತಂದು ಕೊಟ್ಟಂತ ಆಹಾರವನ್ನ ತನ್ನ ಕೊಕ್ಕಿದ್ದ ಅದರ ಕೊಕ್ಕಿಗೆ ಇಟ್ಟಾಗ ಅದನ್ನ ತಿಂದು ಜೀರ್ಣಿಸ್ಕೊಂಡು ಆ ಮರಿ ಪಕ್ಷಿಗಳು ದಷ್ಟಪುಷ್ಟವಾಗಿ ಬೆಳೀತವೆ, ಪ್ರಾಯಕ್ಕೆ ಬರ್ತವೆ. ಅವು ಪ್ರಾಯಕ್ಕೆ ಬರೋ ಅಷ್ಟೊತ್ತಿಗೆ ಈ ತಾಯಿ ಪಕ್ಷಿ ತಂದೆ ಪಕ್ಷಿ ವಯಸ್ಸಾಗಿರ್ತವೆ. ಅವಕ್ಕೆ ಆ ವಯಸ್ಸಾದಾಗ ಹಾರುವ ಶಕ್ತಿಯನ್ನ ಅವು ಕಳ್ಕೊಂಡ್ಬಿಟ್ಟಿರ್ತವೆ. ಆ ಹಾರುವ ಶಕ್ತಿಯನ್ನ ಕಳ್ಕೊಂಡಾಗ ಆಹಾರವನ್ನ ಹುಡುಕಿ ತರ್ತಕ್ಕಂಥ ಶಕ್ತಿ ಅವಕ್ಕೆ ಇಲ್ದಂಗಾಗಿರ್ತದೆ. ಅಂತ ಸಮಯದಲ್ಲಿ ಈ ಪ್ರಾಯಕ್ಕೆ ಬಂದಂತ ಈ ಮರಿ ಹಕ್ಕಿಗಳು ಹೊರಗಡೆ ಹೋಗಿ ಆಹಾರವನ್ನ ಕಲೆಕ್ಟ್ ಮಾಡಿ ತಗೊಂಡು ಬಂದು ವಯಸ್ಸಾದಂತ ಆ ತಂದೆ ತಾಯಿ ಹಕ್ಕಿಗಳಿಗೆ ತಿನ್ನಿಸ್ತವೆ. ಇದು ಯಾವ ಕಾಲೇಜಲ್ಲಿ ಓದಿದ್ವಿ?
ಇಲ್ಲ ಇಲ್ಲ.
ಯಾವ ಕಾಲೇಜಲ್ಲಿ ಓದಿದ್ವು? ಯಾವ ಸಂಘ ಸಂಸ್ಥೆ ಇವರಿಗೆ ಕಲಿಸಿತ್ತು? ವಯಸ್ಸಾದ ನಮ್ಮ ತಂದೆ ತಾಯಿಗಳನ್ನ ನಾವು ಸಾಕಬೇಕು ಅಂತಕ್ಕಂಥದ್ದನ್ನ ಎಲ್ಲಿ ಕಲ್ತ್ವು? ನಮ್ ಆ ಪಕ್ಷಿಗಳಿಗೆ ವೃದ್ಧಾಶ್ರಮಗಳಿದೆಯಾ ಕಾಡಲ್ಲಿ?
ಇಲ್ಲ.
ಇಲ್ಲ, ಮನುಷ್ಯರಿಗಿದೆ.
ಹೌದು.
ವೃದ್ಧಾಶ್ರಮಗಳು ಮನುಷ್ಯರಿಗಿದೆ, ಅವಕ್ಕೆ ವೃದ್ಧಾಶ್ರಮ ಇಲ್ಲ. ನಾವು ನಮ್ಮ ತಂದೆ ತಾಯಿಗಳನ್ನ ವೃದ್ಧಾಶ್ರಮ ಕಳಿಸ್ತೀವಿ. ಅವು ಹಂಗಲ್ಲ, ಹೊರಗಡೆಯಿಂದ ಆಹಾರವನ್ನ ತಗೊಂಡು ಬಂದು ಆಹಾರಕ್ಕಾಗದೇ ಇರತಕ್ಕಂಥ ನಮ್ಮ ತಂದೆ ತಾಯಿ ಪಕ್ಷಿಗಳಿಗೆ ತಿನ್ನಿಸ್ಬೇಕು ಅಂತಕ್ಕಂಥ ವಿದ್ಯೆ ಇದೆಯಲ್ಲ, ಆ ವಿದ್ಯೆಯನ್ನ ನಾವು ಪಕ್ಷಿಗಳಿಂದ ಕಲಿಬೇಕಾಗ್ತದೆ. ಮಾನವ ಶ್ರೇಷ್ಠ ಅಲ್ಲ, ಪಕ್ಷಿಗಳು ಶ್ರೇಷ್ಠ. ಹಾಗೆ ಮಾತನಾಡಿದ ಹಾಗೆ ಮನುಷ್ಯನಿಗೆ ಸ್ವಾರ್ಥದ ಮನೋಭಾವ ಹೋಗಿ ಇದು ಯಾರೊಬ್ಬರದು ಅಲ್ಲ, ಇದೆಲ್ಲ ನಾನು ಇದರಲ್ಲಿ ಇದ್ದೀನಿ, ಇದು ನಂದು ಅಂತಕ್ಕಂಥ ವೈಶಾಲ್ಯ ಭಾವನೆಯಿಂದ ಯಾವುದನ್ನಾದ್ರೂ ಅಭಿವೃದ್ಧಿ ಮಾಡೋದಕ್ಕೆ ಹೊರಟ್ರೆ ಆ ಅಭಿವೃದ್ಧಿಯಲ್ಲಿ ನಿನ್ನತನವು ಅಡಗಿರ್ತದೆ. ಅದರಲ್ಲಿ ತೃಪ್ತಿ, ಅದರಲ್ಲಿ ಖುಷಿ ಕಾಣತಕ್ಕಂಥ ಮನೋಭಾವವನ್ನ ಇವತ್ತಿನ ಜನಗಳು ಅರ್ಥ ಮಾಡ್ಕೋಬೇಕು, ಅದನ್ನ ಬೆಳೆಸ್ಕೋಬೇಕು. ಇವತ್ತು ಮತ್ಸರ, ಹಗೆತನ ಇದನ್ನ ಸಾಧಿಸ್ತಕ್ಕಂಥದ್ದು ಇದೆಯಲ್ಲ, ಇದರಿಂದ ಏನು ಮೂರ್ಖಾಸಿನ ಪ್ರಯೋಜನ ಖಂಡಿತ ಇಲ್ಲ.
ಇಲ್ಲ,
ಇದನ್ನ ಮನಗಾಣಬೇಕಿದು. ಆಚಾರ್ಯ ವಿನೋಬ ಭಾವೆಯವರು ಹೇಳ್ತಾರೆ, ಲೂಟ್ ಎನಿಥಿಂಗ್, ಏನ್ ಬೇಕಾದ್ರೂ ಲೂಟಿ ಮಾಡು, ಲೂಟ್ ವಿತ್ ಲವ್, ಪ್ರೀತಿಯಿಂದ ಲೂಟಿ ಮಾಡು.
ಲೂಟಿ ಮಾಡು.
ನೀನೇ ಲೂಟಿ ಮಾಡು, ಪ್ರೀತಿಯಿಂದ ಲೂಟಿ ಮಾಡು. ಆವಾಗ ಎದುರಾಳಿ ಕೂಡ ಸುಮ್ಮನೆ ಇರ್ತಾನೆ, ಏಯ್ ಬಿಡಪ್ಪ, ಪ್ರೀತಿಯಿಂದ, ವಿಶ್ವಾಸದಿಂದ, ಅಭಿಮಾನದಿಂದ ಕೇಳ್ತಾ ಇದ್ದಾನೆ ಅನ್ನೋದನ್ನ ಬೆಳೆಸ್ಕೋಬೇಕೇ ಹೊರತು ಹಗೆತನ, ಶತ್ರುತ್ವ, ಕಾದಾಟ, ಹೊಡೆದಾಟಗಳು ಮೂರ್ಖಾಸಿನ ಪ್ರಯೋಜನ ಕೊಡೋದಿಲ್ಲ. ಇದನ್ನ ನಾವು ನಿಜಕ್ಕೂ ಹೇಳ್ಬೇಕು ಅಂದ್ರೆ ಪ್ರಾಣಿಗಳಿಂದ ಕಲಿಬೇಕಾಗತ್ತೆ. ಅದರ ಮುಂದುವರೆದ ಭಾಗವಾಗಿ ನಾನು ಕೆಲವು ಉದಾಹರಣೆಗಳನ್ನ ವೀಕ್ಷಕ ಬಂಧುಗಳಿಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನೀವು ನೋಡಿ, ಹಸಿವಿಲ್ಲದಿದ್ದರೂ ತಿನ್ನುವ ಏಕೈಕ ಪ್ರಾಣಿ ಮನುಷ್ಯ ಪ್ರಾಣಿ. ಕಾಡಿನ ರಾಜ ಸಿಂಹ, ಕಾಡಿಗೆ ತಾನೇ ರಾಜ, ಅದು ಪ್ರಾಣಿಗಳೇ ಡಿಕ್ಲೇರ್ ಮಾಡ್ಕೊಂಡಿದ್ದಾವೆ. ಆ ಸಿಂಹ ಹಸಿವಾದಾಗ ಹಸು ಸಿಕ್ಕಿದ್ರೆ ಹಸು, ಜಿಂಕೆ ಸಿಕ್ಕಿದ್ರೆ ಜಿಂಕೆ, ಯಾರೋ ಒಬ್ಬ ಮನುಷ್ಯ ಸಿಕ್ಕಿದ್ರೆ ಮನುಷ್ಯನ ತಗೊಂಡು ಬಲಿ ತಿಂದ್ಬಿಡ್ತದೆ. ಅದು ಹೊಟ್ಟೆ ತುಂಬ ತಿಂದು ಬಿಡ್ತದೆ. ಇನ್ನ ಕಾಲು ಭಾಗನೋ ಅರ್ಧ ಭಾಗನೋ ಅದರ ಹತ್ಯೆಯಾದಂಥ ಪ್ರಾಣಿಯ ಮಾಂಸ ಅಲ್ಲೇ ಬಿಟ್ಟು ಬಿಡ್ತದೆ. ತನ್ನ ಗುಹೆ ಒಳಕ್ ಹೋಗಿ ಮಲ್ಕೊಂಡ್ಬಿಡ್ತದೆ.
ಮಲಗ್ಬಿಡು.
ಕೋರೆ ಹಲ್ಲುಗಳಲ್ಲಿ ರಕ್ತ ಸುರಿತಿರ್ತದೆ ತಿಂದಿರೋದು. ಸತ್ತಿರ ಪ್ರಾಣಿಯ ಅರ್ಧ ದೇಹ ಅಲ್ಲೇ ಬಿದ್ದಿರ್ತದೆ. ಆ ಸತ್ತಿರ ಪ್ರಾಣಿಯ ಅರ್ಧ ದೇಹವನ್ನ ಇನ್ಯಾವುದೋ ಮಾಂಸಾಹಾರಿ ಪ್ರಾಣಿ ಬಂದು ತಿಂತಾ ಇದ್ರೆ ಅದು ಗುಹೆಯಿಂದ ಹೊರಗಡೆ ಬರಲ್ಲ.
ಹೌದು,
ಗುಹೆಯಿಂದ ಹೊರಗಡೆ ಬರಲ್ಲ.
ಬರಲ್ಲ.
ಏಯ್ ಯಾವನವನು ನಾನ್ ತಿಂದಿರೋದ್ರಕ್ಕೆ ಬಂದು ತಿಂತಾ ಇದೀಯ ಅಂತ ಕೇಳಲ್ಲ. ಯಾಕೆಂದ್ರೆ ಅದರ ಹಸಿವು ನೀಗಿದೆ, ಅದಕ್ಕೆ ತೃಪ್ತಿ ಅಷ್ಟೇ ಅದು.
ಹೀಗಿದೆ.
ಆದ್ರೆ ನಾವು ಇಲ್ಲೇವರೆಗೂ ತಿಂದಿರ್ತೀವಿ, ಯಾರೋ ಹಸ್ದವನ್ ಬಂದ್ರೆ ಎದಳ ಮೇಲೆ ಹೋಗೋ ಆಚೆ, ನನ್ಗೆ ಸಾಯಂಕಾಲಕ್ಕೆ ಬೇಕು, ನಾಳೆ ಬೆಳಗ್ಗೆ ಬೇಕು ಅಂತ ಸಾಯೋನು ಮನುಷ್ಯ.
ಮನುಷ್ಯ ಅದ್ಭುತವಾಗಿರ್ತದೆ.
ಹಂಚಿ ತಿನ್ಬೇಕು ಅಂತಕ್ಕಂಥದ್ದನ್ನ ಸಿಂಹದಿಂದ ಕಲಿಬೇಕು. ಹಂಚಿ ತಿನ್ಬೇಕು ಅಂತಕ್ಕಂಥ ಪದ್ಧತಿಯನ್ನ ಸಿಂಹದಿಂದ ಕಲಿಬೇಕು.
ಸಿಂಹದಿಂದ
ಪ್ರಾಣಿಗಳಿಂದ ಕಲಿಯಂಥದ್ದು ಎಷ್ಟೆಷ್ಟು ಇದೆ ಅಂತ. ಮನೆಯಲ್ಲಿ ನೀವು ಸಾಕಿರೋ ಬೆಕ್ಕು, ಬೆಕ್ಕಿನ ಕಡೆ ಒಂದ್ಸರಿ ಗಮನ ಹರಿಸಿ ನೋಡಿ, ಅದು ಹೊರಗಡೆ ಬಂದಾಗ ಅದರಿಂದ ಬಂದ್ಬಿಡಿ, ಎಲ್ಲೋಗುತ್ತೋ ಅಲ್ಲೇವರೆಗೂ ಹೋಗಿ ಎಲ್ಲೋ ಒಂದ್ ಕಡೆ ಅದು ಮಲ ವಿಸರ್ಜನೆ ಮಾಡುತ್ತೆ, ಲೆಟ್ರಿನ್ಗೆ ಹೋಗುತ್ತೆ. ಹೋದ ತಕ್ಷಣ ತನ್ನ ಎರಡೂ ಕಾಲುಗಳಿಂದ ಮಣ್ಣನ್ನ ಕೆರೆದು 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 ಅದರ ಮೇಲೆ ಮುಚ್ಚಿ ಬರ್ತದೆ. ಅದರ ಉದ್ದೇಶ ಏನು? ನನ್ನ ವಿಸರ್ಜನೆ ಮಾಡಿದ ಅಸಹ್ಯ ಇದು ಇನ್ನೊಬ್ಬರಿಗೆ ಅಸಹ್ಯ ಅನ್ನಿಸ್ಬಾರ್ದು, ಅದನ್ನು ಮುಚ್ಚಿ ಬರಬೇಕು ಅಂತಕ್ಕಂಥ ಸ್ವಚ್ಛತೆಯ ಪರಿಪಾಠವನ್ನ ಬೆಕ್ಕುಗಳಿಂದ ಕಲಿಬೇಕು ಮನುಷ್ಯ.
ಅನ್ನಿಸ್ಬಾರ್ದು.
ಇವತ್ತು ನಮ್ಮ ಮಕ್ಕಳನ್ನ ಬೈಲಲ್ಲಿ ಕುಂಡ್ರಿಸ್ಬಿಟ್ಟು ಹಂಗೆ ಬಂದು ಬಿಡ್ತೀವಿ, ಯಾರು ಹೆಂಗನ ಹಾಳಾಗೋಲಿ, ಅದು ಕೆಲಸ ಆಯ್ತು ಆಯ್ತೇನೋ ಹೋಯ್ತೇನೋ ಅಂತ ಮೂಗ್ ಮುಚ್ಕೊಂಡ್ಬರ್ತೀವಿ.
ಹೌದು.
ಆ ಪ್ರಾಣಿಗಳು ಆ ಕೆಲಸ ಮಾಡೋದು. ಬೆಕ್ಕಿಂದ ಸ್ವಚ್ಛತೆಯ ಪಾಠ ಕಲಿಬೇಕು.
ಕಲಿಬೇಕು.
ಮನೆಯಲ್ಲಿ ಸಾಕಿರ್ತಕ್ಕಂಥ ಒಂದು ನಾಯಿಯ ಕಡೆ ಗಮನ ಹರಿಸಿ ನೋಡಿ ನೀವು. ನಾಯಿ ನೀವು ತುಪ್ಪದಲ್ಲಿ ರೆಡಿ ಮಾಡಿರ್ತಕ್ಕಂಥ ಮೈಸೂರು ಪಾಕನ್ನ ಒಂದು ಬಟ್ಲಲ್ಲಿ ಹಾಕಿ ಇಡಿ, ಅದಕ್ಕೆ ಮೈಯಲ್ಲಿ ಹುಷಾರಿಲ್ದಂಗಾಗಿ ಮೈಯಲ್ಲಿ ಏನೋ ಜ್ವರ ಇದ್ದಂಗೆ ಅದರ ಅನುಭವಕ್ಕೆ ಬಂದಾಗ 3 ದಿನ ನೀವೇನು ಪ್ರಯತ್ನ ಮಾಡಿದ್ರು ನೀವೇನ್ ಹಾಕಿದ್ರು ಮುಟ್ಟಲ್ಲ. ಹಾಲು ಹಾಕಿದ್ದು ಅಲ್ಲೇ ಇರ್ತದೆ, ಹಾಕಿ ತಿಂಡಿನೂ ಅಲ್ಲೇ ಇರ್ತದೆ. 3 ದಿನ ಸುಮ್ಮನೆ ಹೊರಗಡೆಗೆ ಬರ್ತದೆ. ನಿಮಗ್ ಬಾಧೆ, 3 ದಿನದಿಂದ ಏನು ತಿಂದಿಲ್ವೇ ಇದು, 3 ದಿನದಿಂದ ಏನು ತಿಂದಿಲ್ವೇ ಇದು ಅಂತ ಬಾಧೆ ನಿಮ್ಗಾಗ್ತಿರ್ತದೆ. ಆದ್ರೆ ಅದು ಬೇಲಿ ಗಿಡದ ಹತ್ರ ಬರ್ತದೆ, ಬೇಲಿ ಸೊಪ್ಪು ತಿಂತದೆ, ಗರಿಕೆ ಹುಲ್ಲು ಹತ್ರ ಹೋಗ್ತದೆ, ಗರಿಕೆ ಹುಲ್ಲು ತಿಂತದೆ.
ಗರ್ಕೆ ಹೋಗ್ತದೆ. ಹೌದು.
ಆ ತಿಂದು ತನ್ನ ದೇಹದಲ್ಲಿ ಇರ್ತಕ್ಕಂಥ ಅನಾವಶ್ಯಕವಾದ ಕೆಟ್ಟ ವಸ್ತುಗಳನ್ನ ವಾಮಿಟ್ ಮಾಡ್ಬಿಡ್ತದೆ. ವಾಮಿಟ್ ಮಾಡಿದ ತಕ್ಷಣ ಅದರ ಕಾಯಿಲೆ ಪರಿಹಾರ ಆಗ್ತದೆ. ಆಮೇಲೆ 3 ದಿವಸದ ಹಿಂದೆ ಇಟ್ಟಂತ ನಿಮ್ಮ ತುಪ್ಪದ ಮೈಸೂರು ಪಾಕನ ಆಗ ಬಂದು ತಿಂತದೆ. ಅಂದ್ರೆ ಮೈಯಲ್ಲಿ ಹುಷಾರಿಲ್ದಂಗ ಆದಾಗ ಒಂದು 3 ದಿನ ಉಪವಾಸ ಇರಬೇಕು ಅಂತಕ್ಕಂಥ ಉಪವಾಸದ ಕ್ರಮವನ್ನ ನಾಯಿಗಳಿಂದ ಕಲಿಬೇಕಾದ ಪರಿಸ್ಥಿತಿ ಮನುಷ್ಯನಿಗೆ ಬಂದ್ಬಿಟ್ಟಿದೆ ಅಲ್ವಾ?
ಮನುಷ್ಯನಿಗೆ ಬಂದಿದೆ.
ಎಂತ ವಿಪರ್ಯಾಸ. ಆಮೇಲೆ ಒಂದು ಸಾರಿ ಒಂದು ನಾಯಿಗೆ ಒಂದು ಚಾಕ್ಲೇಟು ಒಂದು ಬೆಲ್ಲನೋ ತಿಂದು ನೀವು ಅಲ್ಲಿ ಹಾಕ್ಬಿಡಿ. ಒಂದು ಸಾರಿ ನೀವು ತಿಂದ್ರೆ ಯಾವ್ದೋ ಗೊತ್ತೇ ಇಲ್ದಿರೋ ನಾಯಿ, ಯಾವ್ದೋ ಒಂದು ಊರಿಗೆ ಹೋಗಿರ್ತೀರ, ಗೊತ್ತಿಲ್ದಿರೋ ನಾಯಿಗೆ ನೀವು ಅದಾಕಿ ಇನ್ನೊಂದ್ ಸಾರಿ ಆ ಊರಿಗೆ ಹೋಗ್ರಿ, ಬಾಲ ಅಳ್ಳಾಡ್ಸ್ಕೊಂಡು ಬಂದು ಎಗರಿ ನಿಂತ್ಕೊಂತದೆ ನಿಮ್ಮ ಮೇಲೆ.
ಬರುತ್ತೆ.
ನಿಯತ್ತು ಅನ್ನೋದನ್ನ ನಾಯಿಯಿಂದ ಕಲಿಬೇಕು. ನಿಯತ್ತು ಅನ್ನೋದನ್ನ ನಾಯಿಯಿಂದ ಕಲಿಬೇಕು. ಇವು ಬಹಳಷ್ಟು ಈ ತರದ ಉದಾಹರಣೆಗಳು. ಈಗ ಉದಾಹರಣೆಗೆ ಪಕ್ಷಿ ಸಂಕುಲದಲ್ಲಿ ಕಾಗೆ. ಕಾಗೆ ಎಷ್ಟು ಇದು ಆಶ್ಚರ್ಯಕರ ಸಂಗತಿ ಅಂತಂತಂದ್ರೆ ನೋಡಿ, ಒಂದು ಕಾಗೆಗಳು ಒಂದ್ ಕಡೆ ಗುಂಪು ಸೇರ್ಬಿಟ್ಟಿರ್ತವೆ. ಏನ್ ಹಿಂಗ್ ಸೇರವೆ ಕಾಗೆ ಅಂತ ನೀವು ಅಲ್ಲಿಗೆ ಹೋಗಿ ಗಮನಿಸಿ ನೋಡಿ. ಒಂದು 3 ನ್ಯಾಯಾಧೀಶ ಕಾಗೆ ಮುಖ್ಯಸ್ಥರು ದೊಡ್ಡವರು ಕಾಗೆಗಳಲ್ಲಿ 3 ನ್ಯಾಯಾಧೀಶರ ಕಾಗೆಗಳು ಒಂದ್ ಕಡೆ ಕೂತಿರ್ತವೆ. ಒಂದು 16 ಕಾಗೆ ಅಲ್ಲಿರ್ತವೆ, ಒಂದು ಕಾಗೆ ಒಂದು ಸಿಂಗಲ್ ಕೂತಿರ್ತದೆ. ಇದೇನು ಅಂತಂದ್ರೆ ಅದು ಪಂಚಾಯತ್ ರಾಜ್ ವ್ಯವಸ್ಥೆ. ಪಂಚಾಯತ್ ರಾಜ್ ವ್ಯವಸ್ಥೆ, ಪಂಚಾಯತ್ ರಾಜ್ ವ್ಯವಸ್ಥೆ ಬಂದಿದ್ದೇ ಕಾಗೆಗಳಿಂದ. ಕಾಗೆಗಳಿಂದ. ಆ 3 ನ್ಯಾಯಾಧೀಶ ಕಾಗೆಗಳು ಅಲ್ಲಿ ಕೂತಿರ್ತವೆ, ಆ ಕಡೆ 16 ಕಾಗೆಗಳು ಚರ್ಚೆ ಮಾಡ್ತಿರ್ತವೆ. ಆ ನ್ಯಾಯಾಧೀಶ ಕಾಗೆಗಳು ಅವ್ರಿಗೆ ಆದೇಶ ಮಾಡ್ತಾರೆ. ಈ ಕಾಗೆ ಏನೋ ತಪ್ಪು ಮಾಡಿರುತ್ತೆ, ಸಿಂಗಲ್ ಕಾಗೆ ತಪ್ಪು ಮಾಡಿರ್ತದೆ. ಆಮೇಲೆ ಆ ನ್ಯಾಯಾಧೀಶ ಕಾಗೆಗಳು ಒಂದು ಡಿಸಿಷನ್ ಕೊಡ್ತವೆ. ಆ ಕೊಟ್ಟಾಗ 16 ಕಾಗೆಗಳು ಹೊರಗಡೆ ಹೋಗಿ ಮಾತಾಡ್ತಿರೋ ಅಂತ ಕಾಗೆಗಳು ಅದರಲ್ಲಿ ಒಂದು 4-3 ಕಾಗೆಗಳು ಬಂದ್ಬಿಟ್ಟು ತಪ್ಪು ಮಾಡಿದ ಕಾಗೆಯ 3 ಪುಕ್ಕಗಳನ್ನ ಕಿತ್ತಾಕ್ತದೆ. ಕುತ್ಕೊಂಡು ಗಮನಿಸ್ಬಿಡಿ, ಲೆಕ್ಕ ಹಾಕ್ಬಿಡಿ, 3 ಪುಕ್ಕನ ಕಿತ್ತಾಕ್ತದೆ. ಅದೇ ಶಿಕ್ಷೆ. ನಮ್ಮಲ್ಲಿ ಏನಾದ್ರೂ ತಪ್ಪು ಮಾಡಿದ್ರೆ ಅಣ್ಣ ತಮ್ಮಗಳು ಮತ್ತೊಬ್ಬರು ಮಗದವರು ಕಿತ್ತಾಡು ಸಾಯ್ತೀವಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಕೋರ್ಟ್ ಮೆಟ್ಲತ್ತುತ್ತೀವಿ.
ಹೌದು.
ನಮ್ಮಂಗೆ ಅವು ಕೋರ್ಟ್ಗಿಲ್ಲ, ಅದಕ್ಕೆ ಕೋರ್ಟ್ಗೆ ಹೋಗಲ್ಲ. ಅದರ ವ್ಯಾಜ್ಯಗಳನ್ನ, ಅವರ ಸಮಸ್ಯೆಗಳನ್ನ ಕೂತು ಜಾಗದಲ್ಲಿ ಬಗೆಹರಿಸ್ಕೊಳ್ತಾವಲ್ವ.
ಬಗೆಹರಿಸ್ಬೋದು.
ಈ ನ್ಯಾಯದ ಒಂದು ಇದನ್ನ ಕಾಗೆಗಳಿಂದ ಕಲಿಬೇಕಾದ ಪರಿಸ್ಥಿತಿ ಮನುಷ್ಯನಿಗೆ ಬಂದಿದೆ.
ಬನ್ನಿ.
ಭಾರಿ ನೋಡಿ, ಪ್ರಾಣಿಗಳಿಂದ ಕಲಿತಕ್ಕಂಥದ್ದು ಬಹಳ ಇದೆ. ಉದಾಹರಣೆಗೆ ಈಗ ಒಂದು ಕತ್ತೆಯವನು ಕತ್ತೆ ಸಾಕಿರೋನು ಕತ್ತೆಯ ಮೇಲೆ ಒಂದು ಮೂಟೆ 100 ಕೆಜಿಯ ದವಸ ಧಾನ್ಯ, ಉಪ್ಪಿನ ಚೀಲ ಏನೋ ತುಂಬಿರ್ತಾನೆ. ಕತ್ತೆಯ ಮೇಲೆ ಆ ಕಡೆ 50 ಕೆಜಿ ಈ ಕಡೆ 50 ಕೆಜಿ ಬರಂಗೆ ಅದರ ಭಾರ ಹೊರಿಸ್ಬಿಡ್ತಾನೆ. ಹೇ ಟ್ರ್ ಟ್ರ್ ಅಂತ ಓಡಿಸ್ಕೊಂಡು ಓಡ್ತಾನೆ. 100 ಕಿಲೋಮೀಟರ್ ಹೋಗ್ಲಿ ಅವನು, ಅವನು ನಡೆಯೋ ಶಕ್ತಿ ಅವನಿಗಿದ್ರೆ 100 ಕಿಲೋಮೀಟರ್ ಹೋಗ್ಲಿ. 100 ಕಿಲೋಮೀಟರ್ ಹೋಗಿ ಆ ಉಪ್ಪಿನ ಚೀಲವನ್ನ ಯಾರಿಗೆ ಡೆಲಿವರಿ ಕೊಡ್ಬೇಕೋ ಆ ಕೊಡೋವರೆಗೂ ಎಲ್ಲಾದ್ರೂ ನನಗೆ ಸಾಕಾಗೈತೆ, ಒಂದ್ ನಿಮಿಷ ಕೆಳಕ್ಕಿಳಿಸು, ಒಂದ್ ಅರ್ಧ ಗಂಟೆ ರೆಸ್ಟ್ ತಗೊಂಡು ಹೋಗೋಣ ಅನ್ನಲ್ಲ ಅದು.
ಹೌದು.
ಇವನಾಗಿ ಇವನು ಇದ್ ಮಾಡ್ಬೇಕು, ಇವನ್ ಕುತ್ಕೊಂಡ್ ರೆಸ್ಟ್ ಅಂತಾನೆ ಹೊರತು ಅವು ಹೆಗಲ ಮೇಲೆ ಚೀಲ ಹಾಕೊಂಡು ಹಂಗೆ ಇರ್ತವೆ.
ಕೂರಲ್ಲ.
ಯಾವ ಊರ್ಗ್ ಹೋಗ್ಬೇಕು ಆ ಊರ್ಗ್ ಹೋಗಿ ಅದು ಚೀಲ ಕಿತ್ತಾಕಿದ್ದಾದ್ಮೇಲೆ ಅಲ್ಲೆಲ್ಲ ಹೋಗಿ ಮರದ ಕೆಳಗಡೆ ಒಂದ್ ಕಡೆ ಮಲಗ್ತವೆ. ಅದಕ್ಕೆ ಹೇಳ್ತಾರೆ, ಮನುಷ್ಯ ಒಂದು ನಿಮಿಷ ಪುರುಸೊತ್ತಿಲ್ದಂಗೆ ದುಡಿಯ ಅಂತವನ್ನ ನಮ್ಮ ಹಿರಿಯರ ಬಾಯಲ್ಲಿ ಅಂತಿರ್ತಾರೆ, ಕತ್ತೆ ದುಡ್ದಂಗೆ ದುಡಿತಾನಪ್ಪ ಅವನು ಅಂತ.
ಉದಾಹರಣೆ ನೋಡಿ, ಕತ್ತೆ ದುಡ್ದಂಗ್ ದುಡಿತಾನೆ ಅಂತ ಹೇಳ್ತಾರೆ.
ಹೌದು. ಹೌದು.
ಅಂದ್ರೆ ಆ ದುಡಿಮೆ ಅಂತಕ್ಕಂಥದನ್ನ, ಶ್ರಮವನ್ನ ಯಾರಿಂದ ಕಲಿಬೇಕು?
ಕತ್ತೆಯಿಂದ ಕಲಿಬೇಕು.
ಕತ್ತೆಯಿಂದ ಕಲಿಬೇಕು. ಇವು ಪ್ರಾಣಿಗಳಿಂದ ನಾವು ಕಲಿಬೇಕಾದ ಒಂದಷ್ಟು ಅಂಶಗಳು.
ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ತಿಳಿಸ್ಕೊಟ್ರು. ನೋಡಿ, ನಾವು ಮೊದಲನೇದಾಗಿ ಒಂದು ಪ್ರಶ್ನೆಯನ್ನ ಕೇಳಿದ್ವಿ, ಯಾರು ಶ್ರೇಷ್ಠ ಈ ಭೂಮಿ ಮೇಲೆ ಅಂತಕ್ಕಂಥದ್ದು. ಹಾಗಿದ್ರೆ ನಾವು ಶ್ರೇಷ್ಠ ಅಲ್ಲ ಅಂತ ನಮಗ್ ಗೊತ್ತಾಗ್ತಿದೆ. ಬೇರೆ ಇತರೆ ಏನೋ ಶ್ರೇಷ್ಠಗಳು, ನಾ ಶ್ರೇಷ್ಠ ಶ್ರೇಷ್ಠ ಅಂತ ಅನ್ಕೊಂಬೋದು. ನಮ್ಗೆ ಈ ಮಾತುಗಳೆಲ್ಲ ಕೇಳಿದಾಗ ಪ್ರಾಣಿಗಳು ಶ್ರೇಷ್ಠ ಅಂತ ಅನಿಸ್ತಿದೆ. ಯಾಕಂದ್ರೆ ಪ್ರತಿಯೊಂದನ್ನು ದುಡಿತಕ್ಕಂಥದ್ದು ಯಾವ ಪ್ರಾಣಿಯಿಂದ ಕಲಿಬೇಕು ಅಂತದ್ದು ಗೊತ್ತಾಯ್ತು. ಮತ್ತೆ ಈ ಸ್ವಚ್ಛತೆ ನಾವ್ ಹೇಳ್ತೀರಿ, ನೀಟಾಗಿರ್ಬೇಕು, ಹಾಗಿರ್ಬೇಕು, ಹೇಗಿರ್ಬೇಕು ಅಂತ ಏನಾದ್ರು ಹೇಳ್ತೀರೋ ಅದನ್ನ ಬೆಕ್ಕಿಂದ ನೋಡಿ ಕಲಿಬೇಕು ಸ್ವಚ್ಛತೆ ಅಂತ ಕೆಲವೊಂದಿನ ಹಲವಾರು ಒಂದು ಕಿತ್ತಾಡಿದಾಗ ಒಂದು ಸಭೆಯನ್ನ ನಡೆಸೆ ಕಾಗೆಗಳು ಯಾವ ರೀತಿ ನಡೆಸುತ್ತೆ ಅಂತ ಅದ್ಭುತವಾಗಿರ್ತಕ್ಕಂತಹ ಮಾಹಿತಿಗಳನ್ನ ಕೊಟ್ಟರು. ಇವತ್ತು ನಾವು ಕೊನೆಯದಾಗ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀರಿ, ನಾವು ಶ್ರೇಷ್ಠರಲ್ಲ, ಪ್ರಾಣಿಗಳು ಶ್ರೇಷ್ಠ ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಿ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ.